ಹೇಳ್ತೀವಿ, but you see the development that has happened, nothing is happened.
Double engine sarkar has not done really thing.
It's a trouble engine, no?
Trouble engine.
<laughs> Double engine ಅಲ್ಲ, ಟ್ರಬಲ್ ಎಂಜಿನ್.
ಮೇಡಮ್, ಬಜರಂಗ ದಳದ ನಿಷೇಧದ ಬಗ್ಗೆ ಏನು ಹೇಳ್ತೀರಿ?
ಸಿ, ನನಗೆ ಈ ನಿಷೇಧ ಬಗ್ಗೆ ನನಗೇನೆಂದರೆ, I don't like the word ban. ನೀವು ಒಂದು ಔಟ್ಫಿಟ್ನ ಬ್ಯಾನ್ ಮಾಡಿದ್ರೆ ಇನ್ನೊಂದು ಔಟ್ಫಿಟ್ ಬರುತ್ತೆ, ಅದಲ್ಲ ಸೊಲ್ಯೂಷನು. ನಮ್ಗಾಗಲೇ ಸುಪ್ರೀಂ ಕೋರ್ಟ್ ಇತ್ತೀಚೆಗೆ ಒಂದು ಕಾನೂನು ತಂದಿದ್ದಾರೆ, ಹೇಟ್ ಸ್ಪೀಚ್ ಮತ್ತು ಹೇಟ್ ಮಾಂಗರಿಂಗ್ ಬಗ್ಗೆ ಏನಾದರೂ ಯಾರಾದರೂ ಮಾಡಿದ್ರೆ ಪೊಲೀಸ್ ಅವರೇ FIR ಹಾಕಬೇಕು ಅಂತ. ಅಕಸ್ಮಾತ್ ಪೊಲೀಸ್ ಅವ್ರು ಹಾಕ್ತೆ ಹೋದರೆ ಸುಪ್ರೀಂ ಕೋರ್ಟ್ ಅವ್ರನ್ನ they will pull them up ಅಂತ. So I think that is sufficient. ನಾವು ಗೆದ್ದರೆ ಯಾರೇ ಆಗಲಿ, ಬಜರಂಗದಳ್ ಮಾತ್ರ ಅಂತಲ್ಲ, ಯಾರೇ ಹೇಟ್ ಸ್ಪೀಚ್ ಮಾಡಿದ್ರು, ಯಾರೇ ಹೇಟ್ ಮಾಂಗ್ರಿ ಮಾಡಿದ್ರು ಅವ್ರ ಮೇಲೆ FIR ಹಾಕೋಕ್ಕೆ ಕಾನೂನು ಪ್ರಕಾರ ನಾವು ನಡ್ಕೊಂಡು ಹೋದರೆ ಸಾಕು. I am not for banning actually.
ಮತ್ತೆ ಈಗ ನಿಮ್ಮ ಪ್ರಣಾಳಿಕೆ ಒಳಗೆ ಬಜರಂಗ ದಳ ಬ್ಯಾನ್ ಅಂತ ಪ್ರಸ್ತಾಪ ಮಾಡಿದ್ದಾರೆ, ಮತ್ತೆ
Ban ಆಗಬಾರ್ದು,
ಹಾಂ,
ಸರಿಯೋ ಹೆಂಗೋ ತಪ್ಪು?
ಸರಿ ತಪ್ಪು ಅಂತ ಕ್ಕಿಂತ ನಾನು ಹೇಳಿದ್ನಲ್ಲ ನಿಮಗೆ, I don't, personal opinion ನಂದು, ನನಗೆ ಬ್ಯಾನ್ ಅನ್ನೋದು ನಂಗೆ ಇಷ್ಟ ಇಲ್ಲ. Because we live in a democracy, there is free speech, there is free ಇದು. ಹಾಗಂತ ಆ್ಯಸ್ ಲಾಂಗ್ ಆ್ಯಸ್ ನೀವು ಕಾನೂನು ಪ್ರಕಾರ ನಡ್ಕೊಂಡು ಹೋದರೆ ಎಲ್ಲ okay, as long as you follow the constitution.
ಸರಿ, ಪಕ್ಷದ ವಿಷಯಕ್ಕೆ ಬಂದಾಗ ವೀರಪ್ಪ ಮೊಯ್ಲಿ ಅವರು ಒಂದು ಹೇಳಿಕೆ ಕೊಡ್ತಾರೆ, ಆಮೇಲೆ ನಿಮ್ಮ DK Shivakumar ಅಧ್ಯಕ್ಷ ಅವರು ಒಂದು ಹೇಳಿಕೆ ಕೊಡ್ತಾರೆ, ದ್ವಂದ್ವ ನಿಲುವುದೇ.
ಹಾಂ, ಸಿ that what ever ಅವ್ರು ಹೇಳಿದ್ದು, that is there, ಏನು ಹೇಳೋದು, ಅವ್ರದ್ದು, it's there personal ಅಲ್ವಾ, ಅವ್ರ ವಿಚಾರ. ಸೊ ನಾನು ಅದ್ರ ಬಗ್ಗೆ ಕಾಮೆಂಟ್ ಮಾಡಲ್ಲ. My personal opinion, I don't like ban, I don't like the ban word at all, ಯಾರೇ ಆಗಲಿ.
ban ಆಗಬಾರ್ದು.
ಮೇಡಮ್, ಈಗ ಪ್ರಧಾನಮಂತ್ರಿ ಅವರು ಬಂದರು, ಆಮೇಲೆ ಹೋಮ್ ಮಿನಿಸ್ಟರ್ ಬರ್ತಿದ್ದಾರೆ, ಸೆಂಟ್ರಲ್ ಲೀಡರ್ಗಳೆಲ್ಲರೂ ಈ ವಿಧಾನಸಭಾ ಚುನಾವಣೆಗೆ ಇಲ್ಲೇ ಇದ್ದಾರೆ. ಸೊ ಇಲ್ಲಿ ನಾಯಕತ್ವ ಇಲ್ವಾ ಬಿಜೆಪಿಗೆ?
ಅಂದರೆ
ಎಲ್ಲ ಸೆಂಟ್ರಲ್ನಿಂದಾನೇ ಬಂದು ಮೋದಿಯಿಂದ ಹಿಡಿದು ಎಲ್ಲರೂ ಕೂಡ ಇಲ್ಲೇ ಅಲ್ಲ ಓಡಾಡ್ತಿದ್ದಾರೆ, ಬಟ್ ಅವ್ರನ್ನ ಅಷ್ಟೊಂದು ನಂಬ್ಕೊಂಡಿದಾರ ಅಂತ
ಅವ್ರು ಓಡಾಡ್ತಾ ಇಲ್ವಾ ಬೊಮ್ಮೆ ಅವರು? They must be thinking ಅದೇ.
ಅದು ಅವ್ರಿಗೆ ಬಿಟ್ಟಿರೋದು, ಅದು ಅವರಿಗೆ ಬಿಟ್ಟಿರೋದು.
ಮೇಡಮ್,
So
ತಡ್ರಿ ಸರ್, ಒಂದ್ ನಿಮಿಷ ತಡ್ರಿ, ಹೇಳಿ.
it's okay, no problem, no problem. See, I don't know about the BJP, ಅವ್ರು ಏನು ಮಾಡ್ತಾ ಇದಾರೆ ಅಂತ. ಬಹುಶಃ ಅವ್ರಿಗೆ ಇಲ್ಲಿ ಏನಾದರೂ ಒಳ್ಳೆ ಕೆಲಸ ಮಾಡಿದಿದ್ರೆ ಅದನ್ನೇ ಅವರು ಪ್ರಚಾರ ಮಾಡ್ತಾಯಿದ್ರು. ಅವ್ರು ಅದು ಏನಿಲ್ಲ, ಬಹುಶಃ 40% ಕಮಿಷನ್ ಸರ್ಕಾರ, you know that. ಅದು ಬಿಟ್ಟರೆ I think they were having negative press, ಹಾಗಾಗಿ they are relying on Delhi leaders to come and do their publicity.
I saw you in Bharat Jodo Yatra also. You were participating with the Rahul Gandhi. What was the response and has it made any difference during this election?
ಹೌದು Sir, ಅದು ನಮಗೆ ಎಲೆಕ್ಷನ್ ಆದಮೇಲೆ ಗೊತ್ತಾಗುತ್ತೆ ಏನಾದರೂ.
ಅಲ್ಲ, ಈ assembly election impact, do you feel any impact? ಅಥವಾ ಅವ್ರು ಹೋದ್ರು, ಒಂಥರ ಜನ ಬಂದ್ರು, ಮುಗಿದೋಯ್ತು ಅಷ್ಟೇ. ಮದುವೆ ಯಾವಾಗ ಆಗ್ತೀರಾ?
ಅಯ್ಯೋ, ನನಗೆ ಒಂದು ಒಳ್ಳೆ ಹುಡುಗ ಸಿಕ್ಕಿದ್ರೆ ಖಂಡಿತವಾಗ್ಲೂ. ನೀವೆಲ್ಲರೂ ಹುಡುಕಿ, ಇಲ್ಲ ಒಳ್ಳೆ ಹುಡುಗ ಇದ್ರೆ ಸಾಕು, ನೀವೆಲ್ಲರೂ ಹುಡುಕಿ.
Thank you madam.
ಮೇಡಮ್, ಈಗ.